ಹಾಯ್ ಫ್ರೆಂಡ್ಸ್, ಇಂದು ಕಿಚನ್ಗೆ ಸ್ವಾಗತ. ಇವತ್ತು ನಾನು ತೋತಾಪುರಿ ಮಾವಿನಕಾಯಲ್ಲಿ ಇನ್ನೊಂದು ರೀತಿ ಮಾವಿನಕಾಯಿ ಉಪ್ಪಿನಕಾಯಿ ಹೇಳ್ತಾ ಇದ್ದೀನಿ. ಇದು ತುಂಬ ಈಸಿಯಾಗಿರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ, ಜಾಸ್ತಿ ದಿನವೂ ಇರುತ್ತೆ. ಇದೊಂಥರ ಸಖತ್ ಟೇಸ್ಟಾಗಿರುತ್ತೆ, ಎಷ್ಟು ದಿನ ಮಡಿಕೊಂಡ್ರೂ ಚೆನ್ನಾಗಿರುತ್ತೆ. ಅದಕ್ಕೆ ಈಗ ನಾನೊಂದು ಏಳರಿಂದ ಎಂಟಷ್ಟು ತೋತಾಪುರಿ ಮಾವಿನಕಾಯಿ ತೊಗೊಂಡಿದ್ದೀನಿ. ಅದನ್ನು ನೀಟಾಗಿ ತೊಟ್ಟೆಲ್ಲ ಕೊಯ್ದುಬಿಟ್ಟು ನೀರಲ್ಲಿ ತೊಳೆದ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಉದ್ದುದ್ದಕ್ಕೆ ಹೆಚ್ಚಿ ಅದ್ರಾಗ ಸಣ್ಣ ಸಣ್ಣಕ್ಕೆ ಮಾಡಿ ಒಂದ್ರೊಳಗೆ ಮೂರು ಮೂರು ಭಾಗ ಥರ ಮಾಡಿಬಿಟ್ಟು ಮಾಡಿಕೊಂಡು ಹಾಕೊ ಒಂದು ಪ್ಲೇಟ್ಗೆ ಹಾಕ್ಕೊತಾ ಇದ್ದೀನಿ ಎಲ್ಲನೂ. ಈ ಥರ ಎಲ್ಲ ಮಾವಿನಕಾಯಿನೂ ಇದೇ ಥರ ಹಚ್ಕೊತಾ ಇದ್ದೀನಿ. ಇದು ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ತಿನ್ನೋದಕ್ಕೂ ಅಷ್ಟೇ, ಎಲ್ಲದಕ್ಕೂ ಅಷ್ಟೇ. ಒಂಥರ ಬರೀ ಮಾವಿನ ಉಪ್ಪಿನಕಾಯಿ ಮಾವಿನಕಾಯಿ ಉಪ್ಪಿನಕಾಯಿ ತಿನ್ಕೊಬೋದು. ಇದನ್ನೇನು ಹೆಚ್ಚಿಗೆ ಇದು ಹಾಕ್ಕೊಳಂಗಿಲ್ಲ, ಅನ್ನಕ್ಕೆ ಬೆರೆಸ್ಕೊಂಡು ತಿನ್ನಬೇಕು ಅಥವಾ ಸಾಂಬಾರಿಗೆ ಅನ್ನ ಸಾಂಬಾರು ಮಾಡ್ದಾಗ ತಿನ್ನಬೇಕು ಅಂತೇನಿಲ್ಲ. ಬರೀ ಉಪ್ಪಿನಕಾಯಿ ತಿನ್ನೋಕ್ಕೆ ಸಖತ್ತಾಗಿರುತ್ತೆ. ಸೇಮ್ ಮಾವಿನಕಾಯಿ ತಿಂದಂಗೆ ಟೇಸ್ಟ್ ಕೊಡುತ್ತೆ. ವರ್ಷ ಪೂರ್ತಿ ಇರಬ ಇಟ್ಕೊಬೋದು ಇದನ್ನು, ಏನು ಹಾಳಾಗಲ್ಲ, ಏನಿಲ್ಲ. ಎಷ್ಟು ದಿನ ಮಡಿಕೊಂಡ್ರೂ ಚೆನ್ನಾಗಿರುತ್ತೆ. ಆ ಥರ ಟೇಸ್ಟಿಯಾದ ಉಪ್ಪಿನಕಾಯಿ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಇದಕ್ಕೆ ತುಂಬ ಇದ್ದಿದ್ದೆ ನಾನು ಒಂದು ಮೂರರಿಂದ ನಾಲ್ಕು ಸಲ ಟ್ರೈ ಮಾಡಿದ್ದೀನಿ. ಟೇಸ್ಟ್ ಮಾತ್ರ ಚೆನ್ನಾಗಿ ಬಂದಿದೆ. ಫಸ್ಟ್ ಒಂದು ಒಂದೊಂದೇ ಮಾವಿನಕಾಯಿ ಹಾಕ್ಕೊಂಡು ಟ್ರೈ ಮಾಡಿದೆ. ಈಗ ಚೆನ್ನಾಗಿ ಬಂದಮೇಲೆ ಈಗ ಹೆಚ್ಚಿಗೆ ಹಾಕಿದ್ದೀನಿ. ಬಟ್ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ ಅನ್ಬೋದು. ಒಂಥರ ಸ್ವೀಟ್ ಸ್ವೀಟು, ಖಾರ ಖಾರ, ಹುಳಿ ಹುಳಿ, ಉಪ್ಪು ಉಪ್ಪು ಎಲ್ಲನೂ ಫ್ಲೇವರ್ ಒಟ್ಟಿಗೆ ಸಿಗುತ್ತೆ. ಒಂಥರ ಇದಾಗಿರುತ್ತೆ ಅಂತಲೇ ಹೇಳ್ಬೋದು. ನನಗೆ ನಮ್ಮ ಮನೇಲಿ ನನ್ನ ಮಗನ ಟೇಸ್ಟ್ ಮಾಡಿ ಅವನೇ ತಿಂತಾಯಿದ್ದಮ್ಮ ಉಪ್ಪಿನಕಾಯಿ ಕೊಡು ಅಂತ ಕೇಳಿ ಕೇಳಿ ತಿಂತಾಯಿದ್ದ. ಆ ಥರ ಟೇಸ್ಟ್ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇದರೊಳಗೆ ಅಷ್ಟು ಚೆನ್ನಾಗಿರುತ್ತೆ ಅಂತಲೇ ಇದು. ಇದನ್ನು ಉದ್ದುದ್ದಕ್ಕೆ ಈ ಥರ ಎಲ್ಲ ಹಚ್ಕೊತಾ ಇದ್ದೀನಿ ಎಲ್ಲ ಮಾವಿನಕಾಯಿನೂ. ಇದನ್ನು ಹಚ್ಬಿಟ್ಟು ಫಸ್ಟು ಆಮೇಲೆ ಅದಕ್ಕೆ ಉಪ್ಪು ಮತ್ತು ಅರಿಶಿನ ಹಾಕಿ ಇಟ್ಕೊಬೇಕು. ಅದಕ್ಕೆ ಇವಾಗ ಹಚ್ಕೊಳೋಣ ಅಂತ ಎಲ್ಲ ಹಚ್ಕೊತಾ ಇದ್ದೀನಿ. ತುಂಬ ಹೆಲ್ದಿಯಾಗಿದೆ ಅನ್ಬೋದು. ಫ್ರೆಶ್ಶಾದ ಅವಾಗ ಕಿತ್ಕೊಂಬಂದಿದ್ದು ಮಾವಿನಕಾಯಿ ಇದು. ಅದಕ್ಕೋಸ್ಕರ ಚೆನ್ನಾಗಿರುತ್ತೆಲ್ಲ ಟೇಸ್ಟಿಗೆ ಈ ಥರ ಮಾಡೋಣ ಅಂತ ಮಾಡಿದೆ. ಬಟ್ ಚೆನ್ನಾಗಿ ಟೇಸ್ಟ್ ಕೊಡ್ತು. ಅದರಿಂದ ಮತ್ತೆ ಇದನ್ನು ಇನ್ನೊಂದು ಸಲಕ್ಕೆ ಹಾಕೋಣ, ನಿಮಗೂ ಸಹ ತೋರಿಸೋಣ ಅಂದ್ಬಿಟ್ಟು ಈ ಥರ ಮಾಡ್ತಾಯಿದ್ದೀನಿ ನಾನು. ಈಗ ಒಂದು ಸ್ವಲ್ಪ ಒಂದು ಮೂರು ಮಾವಿನಕಾಯಿ ಅಷ್ಟು ಹೆಚ್ಕೊಂಡು ಈಗೆಲ್ಲನೂ ಪ್ಲೇಟ್ಗೆ ಹಾಕ್ಕೊತಾ ಇದ್ದೀನಿ.
ಈಗ ಇನ್ನು ಮಿಕ್ಕಿದಂಥವು ನೀರಲ್ಲಿದ್ದವೆಲ್ಲ ನೀರೆಲ್ಲ ಸೋರಿಸ್ತಾದ್ಮೇಲೆ, ಅಂದರೆ ನೀರು ತೇವಾಂಶ ಇರಬಾರ್ದು ಇದ್ರೊಳಗೆ, ನೀರು ಬಿಡದಲ್ಲೇ ಇದ್ದರೆ ಜಾಸ್ತಿ ನೀರಿರುತ್ತೆ. ಈಗ ಎಲ್ಲ ನೀರೆಲ್ಲ ಸೋರ್ಕೊಂಡಿದ್ದಾದಮೇಲೆ ಇವೆಲ್ಲವನ್ನೂ ಅನ್ನು ಹಚ್ಕೊತಾ ಇದ್ದೀನಿ. ಅವು ಒಂದು ಮೂರು ಫಸ್ಟ್ ಎತ್ಕೊಂಡಿದ್ದೆ, ಇದನ್ನು ಇವಾಗ ಎತ್ಕೊತಾ ಇದ್ದೀನಿ. ಇವು ಸಹ ಎಲ್ಲ ಹಚ್ಕೊಂಡಿದ್ದಾದಮೇಲೆ ಈಗ ಇದನ್ನು ಒಂದು ಪ್ಲಾಸ್ಟಿಕ್ ಬಾಕ್ಸ್ ತೊಗೊಂಡಿದ್ದೀನಿ. ನಾವು ಬೇಕಾದರೆ ಗಾಜಿನ ಬಾಕ್ಸು ತೊಗೊಬೋದು, ಪ್ಲಾಸ್ಟಿಕ್ ಬಾಕ್ಸು ತೊಗೊಬೋದು. ಈಗ ಎಲ್ಲನೂ ಒಂದು ಬಾಣಲಿಗೆ ಹಾಕ್ಕೊಂಡು ಅದನ್ನು ಅದಕ್ಕೆ ಉಪ್ಪು ಮತ್ತು ಅರಿಶಿನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಎಲ್ಲನೂ ಸಹ ಪ್ಲೇಟ್ ಒಳಗೆ ಬಾಣಲಿ ಒಳಗೆ ಹಾಕ್ಕೊತಾ ಇದ್ದೀನಿ ಪ್ಲೇಟಿಂದ. ಇದಕ್ಕೆ ಸೊ ಅಂದರೆ ಅರಿಶಿನ ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಹುಳಿಗೆ ಎಷ್ಟು ಬೇಕೋ ಅಷ್ಟು ಅರಿಶಿನ ಹಾಕ್ ಅರಿಶಿನ ಮತ್ತು ಉಪ್ಪು ಹಾಕ್ಕೊತಾ ಇದ್ದೀನಿ. ಕಲ್ಲರಾಗಿ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ಅರಿಶಿನ ಹಾಕ್ಕೊಂಡು ಮತ್ತು ಇದು ಹಾಕ್ಕೊತಾ ಇದ್ದೀನಿ. ಉಪ್ಪು ಹುಳಿಗೆ ಬೇಕಾದಷ್ಟು, ಅದು ಹುಳಿ ಎಲ್ಲ ಅಂಶ ಬಿಡಬೇಕು ಮಾವಿನಕಾಯಲ್ಲಿರೋದು, ಅದಕ್ಕೆ ಉಪ್ಪೆರ್ಸೋದಕ್ಕೆ ಚೆನ್ನಾಗಿ ಟಾಸ್ ಮಾಡಿಕೊಂಡೆ ಅದನ್ನು ಮಿಕ್ಸ್ ಮಾಡಿಬಿಟ್ಟು ಈಗ ಈ ಥರ ಪ್ಲಾಸ್ಟಿಕ್ ಬಾಕ್ಸು ತಗೊಂಡು ಅದಕ್ಕೆ ನೀಟಾಗಿ ತೊಳೆದು ಒರೆಸಿ ಒಂಚೂರು ತ್ಯಾವ ಇಲ್ದಂಗೆ ಬಿಟ್ಟು ಇವಾಗ ಅದನ್ನೆಲ್ಲನೂ ಸಹ ಅದರೊಳಕ್ಕೆ ತುಂಬ್ತಾಯಿದ್ದೀನಿ. ತುಂಬಿಟ್ಟು ಒಂದೆರಡು ದಿನ ಗಾಳಿ ಆಡ್ದಲೇ ಇರೋ ಹಂಗೆ ಮುಚ್ಚಿಟ್ಟಿದ್ದೀನಿ. ಬಟ್ ಇದು ಟೇಸ್ಟ್ ಮಾತ್ರ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಅದು ಸ್ವಲ್ಪ ಇನ್ನೂ ತುಂಬೋಗಂಗಾಯಿತು, ಅದಕ್ಕೆ ಬಡ್ದು ಬಡ್ದು ಹಾಕ್ತಾಯಿದ್ದೀನಿ. ಇನ್ನು ಇದೆಲ್ಲ ಚೆನ್ನಾಗಿ ಹುಳಿ ಹಿಡ್ಕೊಂಡು ಎಲ್ಲ ಬಿಟ್ಟಾದಮೇಲೆ ಎಲ್ಲ ಇದಾದಮೇಲೆ ಇಷ್ಟು ಮಾವಿನಕಾಯಿ ಇರೋಲ್ಲ, ಇದ್ರಾಗ ಅರ್ಧ ಡಬ್ಬ ಅಷ್ಟೇ ಆಗಿದ್ದು ನನಗೆ. ಸೊ ಇವಾಗ ನೋಡಿ ಇದಾಗಿದೆ. ಇವಾಗ ಇನ್ನು ಎರಡು ದಿನ ಇದನ್ನು ಹಿಂಗೆ ಬಿಡಬೇಕು. ಎರಡನೇ ದಿನ ಆದಮೇಲೆ ಇದನ್ನು ತೆಗಿತಾಯಿದ್ದೀನಿ. ನೋಡಿ ತುಂಬ ಇತ್ತು, ಇಷ್ಟಾಗಿದೆ. ಈಗ ಒಂದು ಪ್ಲೇಟ್ಗೆ ಎಲ್ಲವನ್ನು ಎತ್ಕೊತಾ ಇದ್ದೀನಿ ಒಂದು ಸ್ಪೂನಲ್ಲಿ. ಒಂದೇ ಪ್ಲೇಟ್ಗೆ ಸಾಕಾಗಲಿಲ್ಲ, ಅದನ್ನು ಒಣಗಾಕೋದಕ್ಕೆ ಎರಡು ಪ್ಲೇಟ್ಗೆ ಹಾಕ್ಕೊತಾ ಇದ್ದೀನಿ. ಸೊ ಇವಾಗ ಫಸ್ಟು ಒಂದು ಪ್ಲೇಟ್ಗೆಲ್ಲನೂ ಫಸ್ಟ್ ಸೋರ್ ಎತ್ಕೊಂಬಿಟ್ಟು ಅದು ಹುಳಿ ಅಂಶ ಎಲ್ಲ ಇದ್ದಿರೋದನ್ನೆಲ್ಲ ಅದ್ರೊಳಗೆ ಬಿಟ್ಕೊತಾ ಇದ್ದೀನಿ ಬಾಕ್ಸಲ್ಲೇನೆ. ನೀಟಾಗಿ ನಿಧಾನಕ್ಕೆ ಸೋರಿಸ್ಕೊಂಡು ಸೋರಿಸ್ಕೊಂಡು ಎತ್ಕೊತಾ ಇದ್ದೀನಿ. ಅದು ಮಾವಿನಕಾಯಿ ರಸ ಏನಿದೆಯೋ ಅದನ್ನೆಲ್ಲ ಅದ್ರೊಳಗೆ ಬಿಟ್ಬಿಟ್ಟು ನಮ್ಮನೇಲಂತೂ ಎಲ್ಲರೂ ಚೆನ್ನಾಗಿದೆ ಅಂತಲೇ ಅಂತಾಯಿದ್ರು. ಸಖತ್ ಟೇಸ್ಟಾಗಿರುತ್ತೆ. ನೋಡಿ ಇವಾಗ ಆ ರಸನೆಲ್ಲ ಒಂದು ಗ್ಲಾಸ್ಗೆ ಹಾಕಿ ಎತ್ತಿಟ್ಕೊತಾ ಇದ್ದೀನಿ. ಬೇಕು ಅಂದರೆ ಹಾಕ್ಕೊಬೋದು, ಬೇಡ ಅಂದರೆ ಚೆಲ್ಬೋದು. ಈಗ ಒಂದೇ ಪ್ಲೇಟ್ಗೆ ಇದು ಜಾಸ್ತಿ ಆಗಿದೆ, ಅದಕ್ಕೋಸ್ಕರ ಇನ್ನೊಂದು ಪ್ಲೇಟ್ಗೆ ಹಾಕ್ಕೊಳ್ಳೋಣ ಅಂತ ಈಗ ಇನ್ನೊಂದು ಪ್ಲೇಟ್ಗೂ ಹಾಕ್ಕೊತಾ ಇದ್ದೀನಿ.
ಅರ್ಧ ಇದಕ್ಕೆ ಅರ್ಧ ಅದಕ್ಕೆ ಹಾಕ್ಬಿಟ್ಟು ಬಿಸಿಲಲ್ಲಿ ಒಣಗಿಸ್ಬೇಕು. ಒಂದು ಐದರಿಂದ ಆರು ಅವರ್ ಒಣಗಿದ್ರೆ ಒಂದು ಒಂದು ಬೆಳಗ್ಗೆಯಿಂದ ಒಂದು ಟೆನ್ ಓ ಕ್ಲಾಕಿಂದ ಒಂದು ತ್ರೀ ಓ ಕ್ಲಾಕ್ ಫೋರ್ ಓ ಕ್ಲಾಕ್ವರೆಗೂ ಚೆನ್ನಾಗಿ ಬಿಸಿಲು ಹೊಡೆಯುತ್ತಲ್ಲ, ಅಲ್ಲಿವರೆಗೂ ಒಣಗಿದ್ರೆ ಚೆನ್ನಾಗಿರುತ್ತೆ. ನಾನು ಬರೀ ಮಧ್ಯಾಹ್ನ ಇಟ್ಟಿದ್ದು, ಒಂದು ಗಂಟೇಲಿ ಇಟ್ಟಿದ್ದಕ್ಕೆ ಸಾಯಂಕಾಲ ನಾಲ್ಕು ಗಂಟೇಲಿ ಎತ್ಕೊಂಡ್ಬಿಟ್ಟೆ. ನನಗೆ ಅಷ್ಟಕ್ಕೆ ಇಷ್ಟು ಒಣಗಿದೆ. ಇದನ್ನು ಒಂದೆಲ್ಲ ಒಂದು ದಬ್ರಿಗೆ ಹಾಕ್ಕೊತಾ ಇದ್ದೀನಿ ನಾನು. ದಬ್ರಿಗೆ ಹಾಕ್ಕೊಂಡಿದ್ದಕ್ಕೆ ಇದು ಏನು ಮೆಂತ್ಯ ಮತ್ತು ಸಾಸಿವೆನ ಚೆನ್ನಾಗಿ ಹುರಿದ್ಬಿಟ್ಟು ಅದು ಚಟಪಟ ಅಂತ ಸೌಂಡ್ ಬಂದಾಗ ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪುಡಿ ಮಾಡ್ಕೊಂಡಿದ್ದೆ. ಅದು ಚೆನ್ನಾಗಿ ಪುಡಿ ಆಗಿರೋದನ್ನ ಒಂದು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ ಅಷ್ಟು ಮಾವಿನಕಾಯಿಗೆ. ಅದನ್ನೆಲ್ಲ ಚೆನ್ನಾಗಿ ಟಾಸ್ ಮಾಡ್ತಾಯಿದ್ದೀನಿ, ಮಿಕ್ಸ್ ಮಾಡ್ಕೊತಾಯಿದ್ದೀನಿ ಎಲ್ಲದಕ್ಕೂ ಹಿಡಿಯೋ ಹಂಗೆ. ಈಗ ಅದು ಮಿಕ್ಸ್ ಮಾಡ್ಕೊಂಡಿದ್ದೆಲ್ಲ ಆಯಿತು. ಈಗ ಒಂದು ಸ್ಟವ್ ಹಚ್ಚಿ ಇದಕ್ಕೆ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಒಗ್ಗರಣೆಗೆ ಒಂದು ಬ ಒಗ್ಗರಣೆ ಬೌಲ್ ಇಟ್ಬಿಟ್ಟು ಅದಕ್ಕೆ ಎಣ್ಣೆ ಹಾಕ್ತಾಯಿದ್ದೀನಿ. ಒಂದು ಐದರಿಂದ ಆರು ಸ್ಪೂನ್. ಸ್ವಲ್ಪ ಎಣ್ಣೆ ಇದ್ದಷ್ಟು ಬೇಗ ಕೆಡಲ್ಲ ಅಂತ ಉಪ್ಪಿನಕಾಯಿ ಸ್ವಲ್ಪ ಜಾಸ್ತಿನೇ ಹಾಕ್ತಾಯಿದ್ದೀನಿ. ಇದಕ್ಕೆ ಹಿಂಗೆ ಹಾಕ್ಕೊತಾ ಇದ್ದೀನಿ. ಇದು ತೇ ಜಾಸ್ತಿ ದಿನ ಏನೂ ಆಗಬಾರ್ದು ಅಂದ್ಬಿಟ್ಟು ಹಿಂಗು ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ ಮತ್ತು ಅರಿಶಿನ ಎರಡು ಹಾಕ್ಕೊಂಡೆ. ಅರಿಶಿನ ಆವಾಗಲೂ ಹಾಕಿದ್ದೆ, ಈಗೂ ಹಾಕಿದ್ರೆ ಸ್ವಲ್ಪ ಕಲರ್ ಚೆನ್ನಾಗಿ ಕೊಡುತ್ತೆ ಅಂದ್ಬಿಟ್ಟು ಅರಿಶಿನ ಹಾಕ್ಕೊತಾ ಇದ್ದೀನಿ. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಎಣ್ಣೆ ಒಳಗೆ ಒಂದು ಟೂ ಮಿನಿಟ್ಸ್ ಬೇಡಕ್ಕಾಗಿಲ್ಲ ಅದು ಒಗ್ಗರಣೆ ಹಾಕೋದಕ್ಕೆ. ಬೇಗನೆ ಎತ್ಕೊಳ್ಬೇಕು, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ಸೊ ಬೇಗನೆ ಎತ್ಕೊಂಡು ನನಗೂ ಸ್ವಲ್ಪ ತಳ ಇದಾಯಿತು, ಸೀದಂಗಾಯಿತು. ಅಷ್ಟೇನು ಅನಿಸ್ತಾ ಒಂಚೂರು ಲೈಟಾಗಿ ಅನ್ನಿಸ್ತಿತ್ತು. ಈಗ ಅದನ್ನು ಎಲ್ಲ ಚೆನ್ನಾಗಿ ಟಾಸ್ ಮಾಡ್ಕೊಂಡಿದ್ದೀನಿ. ಟಾಸ್ ಮಾಡ್ಕೊಂಡಾದಮೇಲೆ ಈಗ ಅದಕ್ಕೆ ಒಂದೇ ಒಂದು ಮಾಮೂಲಿ ದೊಡ್ಡ ಸ್ಪೂನಲ್ಲಾದರೆ ಒಂದು ಅರ್ಧ ಮುಕ್ಕಾಲು ಸ್ಪೂನಷ್ಟು ಹಾಕಿದ್ರೆ ಸಾಕು ಬೆಲ್ಲನ. ನಾನೊಂದು ಚಿಕ್ಕ ಸ್ಪೂನ್ ಆಗಿರೋದ್ರಿಂದ ಒಂದು ಎರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಈಗ ಒಗ್ಗರಣೆ ಮತ್ತೆ ಹಾಕೋದಕ್ಕೆ ಅಂದ್ಬಿಟ್ಟು ಇದಕ್ಕೆ ಬೆಳ್ಳುಳ್ಳಿ ಜಜ್ಜಿಕೊಂಡು ಬೆಳ್ಳುಳ್ಳಿ ಕರಿಬೇವು ಎಲ್ಲ ಹಾಕಿ ಸಾಸಿವೆ ಹಾಕಿ ಒಗ್ಗರಣೆ ಹಾಕೋಣ ಅಂದ್ಬಿಟ್ಟು ಈಗ ಬೆಳ್ಳುಳ್ಳಿ ಎಲ್ಲ ಹಾಕ್ಕೊತಾ ಇದ್ದೀನಿ. ಈಗ ಒಗ್ಗರಣೆಗೆ ಸ್ಟವ್ ಹಚ್ಕೊಳ್ಳೋಣ ಅಂದ್ಬಿಟ್ಟು ಸ್ಟವ್ ಹಚ್ಕೊಂಡು ಪ್ಯಾನ್ ಇಕ್ಕಿ ಪ್ಯಾನು ಎಣ್ಣೆ ಹಾಕಿ, ಆವಾಗಲೇ ಎಣ್ಣೆ ಹಾಕಿದೆ, ಸ್ವಲ್ಪ ಕಡಿಮೆನೇ ಹಾಕಿದ್ದೀನಿ. ಬರೀ ಇದು ಸಾಸಿವೆ ಇದು ಹಾಕುವಷ್ಟಷ್ಟೇ ಹಾಕಿದ್ದೀನಿ. ಸ್ವಲ್ಪ ನಾನು ಸಾಸಿವೆ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಇದೆಲ್ಲ ಫ್ರೈ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಈಗ ಈ ಒಗ್ಗರಣೆ ಎಲ್ಲ ಇದಕ್ಕೆ ಹಾಕ್ಕೊಂಡೆಲ್ಲ ಮಿಕ್ಸರ್ ಇರೋದ್ರೊಳಗೆ ಹಾಕ್ಬಿಟ್ಟು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು
ಮಿಕ್ಸ್ ಮಾಡಿಬಿಟ್ಟು ಮತ್ತು ಅದೇ ಬಾಕ್ಸ್ನ ತೊಳೆದ್ಬಿಟ್ಟು. ಅದೇ ಬಾಕ್ಸ್ನ ತೊಳೆದು ಗಾಳೀಲಿ ಒಣಗಿಸಿಟ್ಟಿದ್ದೆ. ಈಗ ಅದೇ ಬಾಕ್ಸ್ ಒಳಗೆ ಹಾಕಿದ್ದೀನಿ. ಫ್ರೆಂಡ್ಸ್, ಹೇಗಿತ್ತು ಅಂತ ಈ ಮಾವಿನಕಾಯಿ ಟೇಸ್ಟ್ ಮಾಡಿ ನೋಡಿ. Thank you for watching.